ಅದು ಆಗಿಂದ ಇನ್ನೊಂದು ಮೈಲಾರಿ ಬಹಳ ವಿಶೇಷವಾಗಿ ಆಕ್ಚುಲಿ ಇವತ್ತ ಕಮಿಟಿ ಅವ್ರ ಕಾಮಿಡಿ ಒತ್ತು ಕೊಡು ಅಂತ ಹೇಳಿದ್ರಿ. ಈ ವೇದಿಕೆ ಮ್ಯಾಗ ಒಂದು ಕುಬ್ಸದ ಕಾಡು ನಡೀತೈತಿ, ಕುಬಸದ ಕಾಡು ನಡೀತೈತಿ, ಕನ್ಫ್ಯೂಸ್ ಆಗ್ಬಾರ್ರಿ. ಅದು ಕುಬ್ಸದ ಕಾಡು ಯಾರ್ದಪ್ಪ ಅಂದ್ರೆ ನಮ್ಮ ಮೈಲಾರಿದೆ. ಅಲ್ಲ ಅಲ್ಲ,
ಕರೆಕ್ಟ್ ಐತಿ. ನೀ ಯಾವಾಗ ಸಜ್ಜು ಮಾಡಿದ್ದಿ?
ನಿಮ್ಮ ಅವನು ಊರ್ ಮಂದಿಗೆ ಮಾವ ಅಂದಿ ಕರೆಕ್ಟ್ ಐತ. ಓಕೆ, thank you, ಧನ್ಯವಾದಗಳು. ಒಂದು ಮಾತು ಹೇಳ್ಬಿಡ್ತೇನ್ರಿ ಅಣ್ಣ, ಇಲ್ಲ ಡ್ರೈವರ್ಗಳು ಎಷ್ಟು ಬಂದಿದ್ದೀರಿ ಅಣ್ಣ? ಅಲ್ಲ, ಊರ್ ತುಂಬಾ ಇರ್ಲಿ ಅಣ್ಣ, ಊರ್ ತುಂಬಾ ಇರೋರ ಡ್ರೈವರ್ಗಳು.
ಎಲ್ಲ ಎಲ್ಲಾರು ಡ್ರೈವರ್ ಜೀವನದಾಗ.
ಮತ್ತ ಡಬಲ್ ಗುಂಡಿ ಇದ್ದಾರಟ ಡ್ರೈವರ್ ಅಕ್ರ. ಮತ್ತ ಬಾ ಇಲ್ಲಿ ಮುಂದೆ ಹೇಳ್ತೇನೆ ನಾನು.
ಅದ ಹೆಂಗ ಮತ್ತೇನೆ ಹೆಂಡ್ತಿನ ಕರ್ಕೊಂಡು ಹೋಗ್ಬೇಕಾರೆ ಬೈಕ್ ಮೇಲೆ ಹೋಯ್ತ ಡ್ರೈವರ್ ಅಲ್ಲ ನಾವ, ಮತ್ತೆ ತಿಂಡಿ ಡ್ರೈವರ್.
ಹಂಗ ಡ್ರೈವರ್ ಅಲ್ಲ ಪಜ್ಜೆ, ತನ್ನ ಹೆಂಡತಿಗೋಸ್ಕರ, ಮಕ್ಕಳಿಗೋಸ್ಕರ, ತಂದೆಗೋಸ್ಕರ, ತಾಯಿಗೋಸ್ಕರ ಊರು ಬಿಟ್ಟು ಮನೆ ಬಿಟ್ಟು ಎಲ್ಲಾ ಬಿಟ್ಟು ಹಗಲು ರಾತ್ರಿ we are L ಆಗ್ಲಿ ಎಸ್ ಆರ್ ಎಸ್ ಆಗ್ಲಿ ಟ್ರಾವೆಲ್ಸ್ ಒಳಗ ಹಗಲಿ ರಾತ್ರಿ ಕಣ್ಣಾಗ ಎಣ್ಣೆ ಬಿಟ್ಟುಕೊಂಡು ದುಡಿತಾನಲ್ಲ ಹಗಲಿ ರಾತ್ರಿ ಡ್ರೈವರ್, ಕಿಲೋಮೀಟ್ರಿಗೆ ಒಂದ್ ರೂಪಾಯಿ ಹೆಚ್ಚಿಗೆ ಉಳುಗದ್ ಸಾಕಪ್ಪ ನನ್ನ ಮಕ್ಕಳು ಬದುಕ್ತಾರನ್ನೋ ಆಸೆ ಇಟ್ಕೊಂಡು ದುಡಿತಾನಲ್ಲ, ಅವ ನಿಜವಾದ ಡ್ರೈವರ್ ಭೂಮಿ ಮೇಲೆ.
ಹಾ
ಎಲ್ಲಾ ಡ್ರೈವರ್ಗಳು ಕಾರ್ಗಳು ಎಷ್ಟು ಬಾಡಿ ಬೆಳಗಿದ್ರು ಎಂಜಿನ್ ಮಾತ್ರ ಕರ್ಗಿ ಇರ್ತೈತಿ.
ಹಾ, ಇದು ಸತ್ಯ.
ಓಕೆ, thank you. ಅಪೇಕ್ಷೆ ಮೇರೆಗೆ ಕೆಲವೊಂದಿಷ್ಟು ಗೀತೆ ಬಾಜೂರನ ಗೆಳತಿ ಕೇಳ್ಯಾರ, ಖಂಡಿತವಾಗಿ ಹಾಡ್ತೀನಿ ರೀ. ಒಂದು ಗೀತೆ ನಂತರ ಸೌಂಡ್. ಏಯ್ ಗೋವಾ
ಹಾ ಹಾ ಸರ್ ಓಕೆ. ಇವತ್ತಿನ ಎಲ್ಲಾ ಕಾರ್ಯಕ್ರಮದ ವಿಡಿಯೋಗಳು ನಮ್ಮ Kala Sinchana orchestra Facebook page and ಇನ್ಸ್ಟಾಗ್ರಾಮ್ಗಳಲ್ಲಿ ಸಿಗ್ತಾವ. ಈಗಾಗಲೇ ಎಲ್ಲಾ ವಿಡಿಯೋಗಳು ಒಂದೊಂದು ಒಂದೊಂದು ಅಪ್ಲೋಡ್ ಆಗ್ತಾನೆ ಇರುತ್ತೆ. ಸುಮಾರು ನಿಮ್ಮ ಊರಿನ ಕಾರ್ಯಕ್ರಮ ನಿಮ್ಮ ಊರಷ್ಟೇ ನೋಡಲ್ಲ, ಸುಮಾರು ಒಂದು ಇಡೀ ಭಾರತ ದೇಶದಲ್ಲಿರುವಂತಹ ಕನ್ನಡಿಗರು, ಐದು ದೇಶದಲ್ಲಿರುವಂತಹ ಕನ್ನಡಿಗರು, ಆ ಎಲ್ಲರೂ ಕೂಡ ನಿಮ್ಮೂರಿನ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾರಂತ ಹೇಳ್ತಾ, ಆ ಆಗಲೇ ನಮ್ಮ ರಮಣ ಚಿಚ್ಕಂಡಿ ಅವರ ಅಪೇಕ್ಷೆಯ ಮೇರೆಗೆ ಈ ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತೀವಿ.
ರಾತ್ರಾಗ ಹೋಗಿದ್ಯ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ, ಒಡಕತ ಬಂದಿನಿ ನಿಮ್ಮ ಊರ ಸನಿಕ, ನಾಳೆಗೆ ನಿನ್ನ ಮದವಿ ನಿಂದರ ಸಾಕ, ಮೊದಲ ಸಿಕ್ಕಿದಿನಿ ಗೆಳವಿಯಾಕ, ಹುಡುಗರ ಬುದ್ಧಿ ನನಗ ತೋರಿಸಿದ್ಯಾಕ, ಕನಸಿನ ಗೂಡ ಕೆಡವಿದ್ಯಾಕ, ರಾತ ರಾತ್ರಾಗ ಹೋಗಿದ್ದ ಬಿದ್ದ ಸಾಯಕ, ಊರನ ಗೆಳತಿ ಬಾಳ ನೆನಪಿಗೆ ಬರತಿ, ನನ್ನ ಜೀವ ತಗಿಲಾತಿ, ಬಾಳ ದಿವಸದ ಬಾಳು ಬದುಕು ಜೀವನದಾಗ ನನ್ನ ನೀ ಹೆಂಗ ಮರತಿ, ನಾವಿಬ್ಬರು ತಿರುಗಿದ ಜಾಗಕ್ಕೆಲ್ಲ ಕೇಳಿದರ ಏನ್ ಹೇಳಲ ನೀನೇ ಇಲ್ಲ,
ತಲೆಯಾಗ ನಿನ್ನ ಬಿಟ್ಟರ ಬ್ಯಾರೆ ಇಲ್ಲ, ಬ್ಯಾಸರಾಗಿ ಹೋಗಿನ ಮನಿ ಮಂದಿಗೆಲ್ಲ. ನಿನ್ನ ಮರತ ಬದುಕಾಕ ಯಾಕೋ ಮನಸ ಕೇಳೋದಿಲ್ಲ. ಚಿನ್ನದ ಗೊಂಬಿ ಅಂತ ನಿನ್ನ ಪ್ರೀತಿ ಮಾಡೇನಲ್ಲ, ನಿಮ್ಮ ಮನಿ ಮಂದಿ ಎಲ್ಲ ಸೇರಿ ಮೋಸ ಮಾಡ್ಯಾರಿಲ್ಲ. ಗೆಳತಿನ ಕರಿಯಲಾಕ ಬಂದಿದ್ದಿ ಮಧ್ಯಾಹ್ನದಾಗ, ಇದ್ನ ನಾನು ಹೊಲದಾಗ. ಹಾದಿಗೆ ಬರುದರೊಳಗ ಹಾದಿ ಆಗಿಂದಾಗ ಭೇಟಿಯಾಗಲಿಲ್ಲ ನನಗ. ನಿನ್ನ ಮದುವೆಗೆ ಹೇಳಿದ್ದಿ ಮಂದಿಗೆಲ್ಲ, ಮನಸ ಕೊಟ್ಟವ ಯಾಕ ಹೇಳಲಿಲ್ಲ. ಸಿಟ್ಟಾದರ ಏನಿತ್ತ ನನ್ನ ಮ್ಯಾಲ, ಕುಡಿಸಿದರು ಕುಂತಿನ ವಿಷದ ಹಾಲ. ಬಿದ್ದರು ಉರಿ ಬಿಸಿಲ, ಕಣ್ಣಿಗೆ ಬರಿ ಕತ್ತಲ. ರಾತೋ ರಾತ್ರಾಗ ಹೋಗಿದ್ನ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯರು ಇದ್ರ ಕಾಯಕ. ಒಮ್ಮೆ ದಸರ ಮಾಡಿದಿ ಬಲು ಬ್ಯಾಸರ, ಮಾಡಿ ಬಾರ ಅವಸರ. ಹೊಳೆಯ ದಂಡಿಯ ತೀರ ಎಲ್ಲ ಹಚ್ಚ ಹಸುರ, ನೆನಪ ಬರತೈತಿ ನಿನ್ನ ಹೆಸರ. ಕೃಷ್ಣ ತೀರದ ಹುಡುಗನ ಊರಿಗೆ ಬಾ, ಗೆಳತಿಯ ನೆವ ಮಾಡಿ ತ್ವಾಟದ ಕಡೆ ಬಾ. ಮದುವೆಯಾದರು ಮೊದಲಿನ ಗೆಳತಿಯಾಗಿ ಬಾ, ನಮ್ಮ ಪ್ರೀತಿಗೆ ಸಾಕ್ಷಿನ ಸಾಯಿ ಬಾಬಾ. ಏನಾದರೂ ಆಗಲಿ ಮಾರಿ ನೋಡತನ ಬಾ. ರಾತೋ ರಾತ್ರಾಗ ಹೋಗಿದ್ನ ಬಿದ್ದ ಸಾಯಕ, ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ. ನಿನಿ ಮೊದಲ ಬಡಕ ನಿನ್ನ ಗಂಡ ಕುಡುಕ, ಹೋಗಿ ಕುಂತಿ ಆದಳಕ. ಕಾಗದ ಕೊಡತೀಯಾಕ ಗಂಡನ ಬಿಡತೀಯಾಕ, ನನ್ನ ನಿನ್ನ ನಡಬರಕ. ಕೊಟ್ಟರ ನಿನ್ನ ಮೂಜೋಳ ತಾಲೂಕು ಬಿಟ್ಟ, ಹುಡುಕಾಡಿಕೊಂಡ ಬರಲೆಂಗ ನೀರು ಬೆಟ್ಟ. ನಿನ್ನ ಗಂಡ ಕೊಟ್ಟರ ನಿಂಗ ಬೇಕಾದ ಕಷ್ಟ, ಬರಬೇಡ ನಿನ್ನ ಗಂಡನ ಮನಿ ಮಟ್ಟ ಬಿಟ್ಟ. ಬಾಳೆ ಮಾಡ ನನ್ನ ಗೆಳತಿ
ನನ್ನ ಮ್ಯಾಲಿನ ಪ್ರೀತಿ ಸುತ್ತ ರಾತ್ರಾಗ ಹೋಗಿದ್ನ ಬಿದ್ದ ಕಾಯಕ, ನನ್ನ ಜೀವದ ಗೆಳೆಯರು ಇದ್ದ ಕಾಯಕ. ನಿನ್ನ ಗಂಡ ನಿನ್ನ ಸುಖದಾಗಿದ್ದ, ಮ್ಯಾಲಿನ ದೇವರು ನಮ್ಮನ್ನು ಅಗಲಿಸಿ ಬಿಟ್ಟ. ಹೋಗುವ ಹಾದಿಗೆ ಗೆಳತಿ ನನ್ನ ಬಿಟ್ಟ, ಕೊಡಿಸಿದ ಬಳಿಗಳನ್ನೆಲ್ಲ ಜಜ್ಜಿ ಇಟ್ಟ. ಹೋಗೋದಿತ್ತ ನೀ.
Thank you. ಒಂದ್ಸಲ ಜೋರಾದ ಚಪ್ಪಾಳೆ ಬರೀ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವ್ರಿಗಂತ ಹೇಳ್ತಾ. ಓಕೆ, ಈಗ ನಮ್ಮ ಮಲ್ಲು ಮುದ್ದೇಬಿಹಾಳ್ ಅವರು ಹಾಗೆ ಜೊತೆಗೆ ನಮ್ಮ ವಿಜು ಅವರು.
ಓಕೆ, ಈ ಒಂದು ಗೀತೆಗೆ ನಮ್ಮ ದಾದಾರಾಗಿರುವಂತ ಡ್ರೈವರ್ ಆಗಿರುವಂತ ನಮ್ಮ ರಂಗಪ್ಪಣ್ಣ ಚಿಚಗಂಡಿ ಅವರು, ಮಲ್ಲಪ್ಪ ರಂಗಪ್ಪಣ, ರಂಗಪ್ಪ ತಾವ್ರತ್ತಾರ ನಮ್ಮ ಚಿಚಗಂಡಿ ಬ್ರದರ್ಸ್ ಈ ಒಂದು ಗೀತೆಗೆ ಕಲಾಕಾಣಿಕೆ ಕೊಟ್ರಣ. ಎಲ್ಲರೂ ನಮ್ಮರ ಅದಿರಿ, ರಂಗಪ್ಪಣ್ಣ ಮಲ್ಲಪ್ಪಣ್ಣ ಎಲ್ಲರೂ ನೀವು ನಮ್ಮರ. ಚಿಚಗಂಡಿ ಬ್ರದರ್ಸ್ ಅವರು ಈ ಒಂದು ಗೀತೆಗೆ ಕಲಾಕಾಣಿಕೆ ಕೊಟ್ಟರು, ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು, ಧನ್ಯವಾದಗಳನ್ನಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ.
ಹಾ. ಹಾ.
ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವಂಗ ಬೆನ್ನ ಹತ್ತಿ ಕಡಿವಾಲೂರಿಗೆ ಹೋದ್ರೆ ನಿನಗೆ ಕಡುತ್ತಾರ ಗೆಳತಿ ಕಡು.
ಗರಡಿ ಸ್ಟಾರ್ಸ್. ಓಕೆ, ನಮ್ಮ ಆನಂದ್ ಅವರು ಕಮೆಂಟ್ಸ್ ಹಾಕಿದ್ರಿ ಸರ್, ಸದಾಶಿವ ಬರ್ಮಟ್ಟಿ ಅವರು, ಆಮೇಲೆ ಮಂಜು ಅವರು, ಸ್ವರ್ಗಾವಿ ಮಂಜು ಅವರು,
ಅಣ್ಣ ಮ್ಯಾಲಕ್ ಚುಚ್ಚು, ಎಲ್ಲಾರ ಚುಚ್ಚಿ ಮ್ಯಾಲ.
ಆಮೇಲೆ ನಮ್ಮ ಸಂಗೀತ ಪಾಟೀಲ್. ಓಕೆ ಸರ್, ನಾಗಿ ನಿನ್ನ ಗುರು ಆಯ್ತು ಸರ್. ಖಂಡಿತವಾಗಿಯೂ ಕೆಲವೊಂದು ಹಾಡುಗಳು ಎಲ್ಲ ನೋಡಕತ್ತಾರ ನಮ್ಮ ಕಲಾವಿದರು.
ಹಾ ಚುಚ್ಚ.
Okay
Okay, thank you ಅಣ್ಣ. ಅದ ಏನ ಯೂಟ್ಯೂಬ್ ಒಳಗೆ ನೀವೇನಾರ ನಮ್ ಗೋಪಾಲ್ ಸರ್ ಬಗ್ಗೆ ಕೇಳೋದಿದ್ರೆ ಕೇಳೋದ್ರಿ, ಪರ್ಸನಲ್ ಕ್ವಶನ್ಸ್.
ಏ ನನ್ನ ಬಗ್ಗೆ ಬೇಡ, ಈಗ ಹೇಳಿ ಕೇಳಿ ಬಿಡ್ತೀನಿ ತಡಿ. ಈಗ ಇಷ್ಟು ಕಮೆಂಟ್ಸ್ ಗಳು ಹಾಕಿರಿ, ಈಗ ಬರೋಬ್ಬರಿ ನೂರು ನೂರ ನಲ್ವತ್ತು ಕಮೆಂಟ್ ಬಂದವ. ಮಹಿಳೆಯರಿಗೆ ಯಾರ ಡಿಫ್ರೆಂಟ್ ಕ್ವಶನ್ ಕೇಳೋರಿದ್ರೆ ಕೇಳ್ರಿ, ಮಜಬೂತವಾಗಿರೋ ಕ್ವಶನ್ ಇರಬೇಕು, ಫನ್ನಿ ಆಗಿರ್ಬೇಕು, ಕಾಮಿಡಿ ಆಗಿರ್ಬೇಕು. ಅದಕ್ಕೆ ಉತ್ತರ ಅವ್ರ ಬಾಯಿಂದ ಕೊಡಿಸ್ತೀನಿ, ನಿಮ್ಮ ಹೆಸರು ಹೇಳಿ ಕೇಸ್. ಓಕೆನಾ? ಈ ಹಾಡಾಗಿಂದ ರೆಡಿ.
ಸೌಂಡ್ ಸೌಂಡ್
ಓಕೆ, ನಮ್ಮ ಬಾಳು ಬೆಳಗುಂದಿ ಅವರ ಅಭಿಮಾನಿಗಳಿಗಾಗಿ ಈ ಒಂದು ಗೀತೆಯನ್ನು ಕೇಳಿ ಎಂಜಾಯ್ ಮಾಡಿ.
ಎತ್ತು ನಿನ್ನ ಗಾಂಡಿವ. ಐದು ಜನ ಹದಿನೈದು ದಿನ ಆತ ನಿದ್ದಿಗಟ್ಟಿ ಎಲ್ಲ ಶಕ್ತಿ ಎಲ್ಲ ತಣ್ಣಗಾಗೈತಿ. ಈಗ ಏಟ್ ಅಂತ ಹೊಡತೈತಿ ಅದರ ಕಲ್ಲ. ಏ ಇಲ್ಲ, ಅವನು ಲಘು ಬರುತ್ತ. ಆದರ ನನ್ನ ಕಟ್ಟಿ ಬಡಿತ ಹೋಗಿ ನೆಟ್ಟಗ ಮಾಡತಿ ಸಂಸಾರ ಸಂಸಾರ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಏ ದಯವಿಟ್ಟು ಯಾರು ಕಮೆಂಟ್ಸ್ ಹಾಕ್ಬಿಡ್ರಿ, ನಾ ಏನೋ ಪರ್ಸನಲ್.
ಆ, ಏನೇನು ವಿಚಿತ್ರ ವಿಚಿತ್ರ ಕ್ವಶನ್ಗಳು ಅದಾವಪ್ಪ, ಹೇಳ್ತೀನಿ ನಾನು. ಮೊದಲನೇದಾಗಿ ನಮ್ಮ ಯಾರು ಹಳಿ ಬಸ್ಸು ಅವರು, ತಳವಾರು, ಹಳಿ ಬಸ್ಸು ಬಸ್ಸು ತಳವಾರು ಅವರು.
ಹೊಳಿ ಬಸವೇಶ್ವರ ಕಬ್ಬಿನ ಗ್ಯಾಂಗ್ನವ್ರು ಕಲಾಕನೆ ಕೊಟ್ರೆ thank you.
ಮೊದಲನೆಯದಾಗಿ ಮೊಸರಿಗೆ ಹೆಪ್ಪು ಯಾರು ಕಂಡು ಹಿಡಿದಾರ ಸ್ವಲ್ಪ ತಿಳಿಸ್ರಿ ಅಂತ.
ಯಾರು ಎಮ್ಮೆ ಅದ ಅವ್ರ ಮನೆ ಮೊಸರಿಗೆ ಹೆಪ್ಪಕ್ಕದು ಅವ್ರ ಕಂಡು ಹಿಡಿದಿರ್ತಾರೆ.
ಆಮೇಲೆ ಆ ಇನ್ನೊಂದು ಕ್ವಶನ್ ಐತಿ, ಏನಪ್ಪಾ ಅಂತಂದ್ರ, ಅಣ್ಣ ನೀ ಜಾನಪದ ಫೀಲ್ಡಿಗೆ ಯಾಕೆ ಬಂದಿದಿ ಅಂತ ಕೇಳ್ಯಾರ.
ಹಾ ಹಾ ಅಣ್ಣ ಇವ್ರು ಅದಾರಲ್ಲ ಇಂಥವ್ರಿಗಳಿಂದ ಬೆನ್ನ ಹತ್ತಿ ನಾನು ಜೀವನದಾಗ ನಾ ಏನು ಸಾಚ ಅಲ್ಲ, ನಾ ಇಟ್ಟೆಲ್ಲ ಹಾಡ್ತೀನಿ ಮೈಲಾರ, ನಾ ಏನಲ್ಲ, ನಾವು ಲವ್ ಮಾಡೀವಿ, ಎಲ್ಲ ಬ್ರೇಕಪ್ ಹೋಗ್ಯವು, ಎಲ್ಲ ಆಗ್ಯವು.
ಒಂದರ ತಂಗಿ ಮೇಲೆ ತಾಯಿ ಮೇಲೆ
ಆದ್ರೆ ಎಷ್ಟ ಹುಡುಗರು ಆಕಿನ ಜೀವ ಆಕಿನಾರ ನಂದು ಜೀವ ಕಳ್ಕೊತಾರ. ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರೆಕತ್ತಾಳ ಅಂದ್ರ ಬಿಟ್ಟು ಕೊಟ್ಟ ಮಕ್ಕಳು ಎಷ್ಟು ತಿಂಡಿಲೆ ಮೆರಿಬಾರ್ದು ಊರಾಗ.
ಗೊತ್ತಿಲ್ಲ, ನಮ್ಮಿಂದನೂ ಒಂದು ಪಾಠ ಕಲಿತಿರ್ಬೇಕು ನೀ.
ಯಾರ ನಿನ್ನವನು ನಿನ್ನ ಜೀವನ ಹಾಳು ಮಾಡ್ಬೇಕಂತ ನಿಂತೀವಿ ಅಂದ್ರೆ ಯಾವ ಮಕ್ಕಳಿಗೂ ಬಗ್ಗು ಮಕ್ಕಳಲ್ಲ ನಾವು. ಆದ್ರೆ ನಿನ್ನಂಗ ನನ್ನ ಮನ್ಯಾಗೂ ಅಕ್ಕಂಗಿರೋದ್ರ ಅನ್ನೋದಕ್ಕೆ ಸುಮ್ಮನೆ ಇರ್ತೀವಿ ಒಟ್ಟ.
ಒಂದರ ತಾಯಿ ಮೇಲೆ ತಂಗಿ ಮೇಲೆ ಹಾಡ್ತೀರ ನಾವು.
ಅಪಿ ಎಲ್ಲದೂ ಹಾಡ್ತೀವಿ ನಾವು. ಆದ್ರ ತಾಯಿ ಹೆಂಗಿದ್ರು ಮಕ್ಕಳವ ಕೆಟ್ಟವನ ಇರ್ಲಿ ಒಳ್ಳೆಯವನ ಇರ್ಲಿ, ಏನ ತಾಯಿ ಯಾವತ್ತು ಮಕ್ಕಳನ್ನ ಬಿಟ್ಟು ಕೊಡುದಿಲ್ಲ.
ಹ್ಮ್
ಆದ್ರೆ ನೀವು ಹುಡುಗ್ಯಾರ ಹಂಗಿಲ್ಲ, ಹುಡುಗ ಒಳ್ಳೆಯವನಿಲ್ಲ ಅಂತ ಮೊದಲು ಕೇಳಿ ಪ್ರೀತಿ ಮಾಡ್ತೀರಿ ನೀವು.
ಹಾ
ಅದು ನನಗೆ ಬೇಕಾಗಿಲ್ಲ ದೋಸ್ತ. ಹುಡುಗ ಒಳ್ಳೆಯವನ ಇರ್ಲಿ ಕೆಟ್ಟವನ ಇರ್ಲಿ, ಕುಡುಕನ ಇರ್ಲಿ ಹಡಕನ ಇರ್ಲಿ, ಅವ ಹ್ಯಾಂಗರ ಇರ್ಲಿ, ಅವನ ಲವ್ ಮಾಡಿ ಅವನ ತಿದ್ದಿ ಬುದ್ಧಿ ಹೇಳಿ ಜೀವನಕ್ಕೆ ದಾರಿ ತರ್ತೀನಂತ ಬರತ್ತಾಳಲ್ಲ, ಅದು ನಿಜವಾದ ಪ್ರೀತಿ ಬೇಕು ನಮಗ. ಅವನ ಪರುಸಿರುತನ ಬೇಕಾದಾಗ ಮಾವ ಹಿಂಗಾಗೈತಿ ಈಗ ಲವ್. ಅದಕ್ಕ ಹೇಳ್ತೇನೆ ದೋಸ್ತನ, ಒಂದ ಒಂದು ಹುಡುಗಿ ಹಿಂದ ಬೆನ್ ಹತ್ತುದ ಒಂದು ಎಕರೆ ಹೊಲದಿಂದ ಬೆನ್ ಹತ್ತನಿ,
ಸಿಕ್ಕ ಹುಡುಗ ಲಕ್ಕತ್ತ ತಿಳ್ಕೊಂಡ್ ಜೀವನ ಮಾಡ್ರಿ.
ಹಾ
ಒಂದು ಹುಡುಗಿ ಹಿಂದ ಬೆನ್ ಹತ್ತುದ ಒಂದು ಎಕರೆ ಹೊಲದಿಂದ ಬೆನ್ ಹತ್ತನಿ.
ಹತ್ತಿದ್ರ
ಒಂದು ವರ್ಷದ ಒಳಗ ಭೂಮಿ ತಾಯಿ ನಿನ್ನ ಕೈ ಹಿಡದಲ್ಲ ಅಂದ್ರ ಹತ್ತು ಹುಡುಗ್ಯಾರ ನಿನ್ನ ಹಿಂದ ಬೆನ್ ಹತ್ತಾರ ಮತ್ತ.
ಹಾ
ಯಾಕಂದ್ರ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ವಿದ್ಯೆ ನಂಬಿ ಬದಕವಂಗ ಒಂದು ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ.
ಹಾ
ಎಲ್ಲರ ದುಡುತಿಂದ ಜೀವನ ಮಾಡ್ತೀವಿ.
ನೋಡು, ವಿಚಾರ ಮಾಡ. ಅಡಿಗೆ ಮಡಿಗೆ ಎಲ್ಲ ಮಾಡಿ ಹಾಕ್ಬೇಕಿ ನಾನು ಮನ್ಯಾಗ.
ಯಾರ ಅಪ್ಪಿ ನನಗೆ ಇಪ್ಪತ್ತೊಂದು ವರ್ಷ ಆದ್ಮ್ಯಾಗ ನೀ ನಮ್ಮ ಮನೆಗೆ ಬಂದಿ, ಅದಕ್ಕಿಂತ ಮೊದಲು ನಮ್ಮ ಅವ್ವ ಮಾಡಿ ಹಾಕ್ಯಾಳ ನನಗೆ.
ನಾನು
ಹಾ ನೀ ಇಲ್ಲಂದ್ರೆ ಏನಾತ್, ನಮ್ಮ ಕೈಲನ ಅಡಿಗೆ ಮಾಡ್ಕೋತಿತ್ತೀವಿ ನಾವು.
ದೇವ ನೋಡ್, ನಾ ಬಂದ್ಬಿಡ್ತೀನಿ.
ಎಲ್ಲವ ನಿನ್ನ ಮಗ ಎಳೆಯ ಪರಶುರಾಮ ಯಾರ ತೂಗಿದರ ನೀ ಬರ್ಸ ಮಲಗವಲ್ಲ. ಓಕೆ, thank you. ಬರ್ಲಿ ಅಮ್ಮ, ಇದು ಎಲ್ಲ ಮುಗಿದಿಂದ ಭೇಟಿ ಆಗ್ನಿ.
ಯಾಕ?
ಫೋನ್ ನಂಬರ್ ಕೊಡ್ತೀನಿ.
ಹಾಯ್, ನಮ್ಮವ್ಗ ನಡ್ಯಾಕ ಬರುದಿಲ್ಲ.
ನಡಿದೇರಿಬೇಕಾಯ್ತು ಹೋಗೋನು.
ನಮ್ಮ ಅಣ್ಣ ಬಿಡ್ತಾರ ನೀವು.
ಅಯ್ಯೋ, ಬ್ಯಾಸರಾಗಿದ್ಕ ಮುಂದ್ ತಂದು ಕುಂದ್ರಸ್ಯಾರ ಅವ್ರು.
ಬೇಕಾದ
ಎಸ್ಪೆಷಲಿ ಅದು ನನಗ್ ಕಾಣುವಂಗ ಅವರು ವಿಡಿಯೋ ನೋಡಿರ್ಬೇಕು. ಮುದುಕೇರಿಗೆ ಮೈಲಾರಿ ಬೆನ್ನ ಹತ್ತ ನೋಡೋದಕ್ಕೆ ಮುಂದ್ ಕುಂದ್ರಸ್ಯಾರ ಅವ್ರು ಇವತ್ತ. ಬಟ್ ಅಯ್ಯೋ, ನಗತಾಳ ನಗತಾಳ ಕಳ್ಳಿ.
ಏನ್
ಆದ್ರೆ ಏನ ಹೇಳ ಅಲ್ಲ ಪಲ್ಲು, ನೆನಕಿನ ನಿಮ್ಮ ಅವ್ವ ಭಾರಿ ಅದ.
ಗೊರ್ಮಡ ಯಾಕೆ ಸರ್? ಹಾ. ಹಾ?
ಆ? ಇದಕ್ಕೇನಾತ? ಏ ಕಾಕ, ಏ ಮಾಲಕ್ರ ಸರ, ಇಲ್ಲಿ ಇಲ್ಲಿ.